ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 23ನೇ ಕಾರ್ಯಕ್ರಮದಲ್ಲಿ ವಚನಕಾರರು ಪ್ರಸ್ತಾಪಿಸಿದ ಕಾಯಕ ತತ್ವ ಈ ಕುರಿತು ವಾಚನ ಮಾಡುತ್ತಾರೆ ಪ್ರೊಫೆಸರ್ ಬೈರಮಂಗಲ ರಾಮೇಗೌಡ.
ಹೊತ್ತಾರೆ ಎದ್ದು, ಹೊತ್ತಾರೆ ಎದ್ದು, ಅಗವಣಿ ಪತ್ರೆಯ ತಂದು, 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 ಹೊತ್ತು ಹೋಗದ ಮುನ್ನ ಪೂಜಿಸೋ ಲಿಂಗವ, ಹೊತ್ತಾರೆ ಎದ್ದು, ಅಗವಣಿ ಪತ್ರೆಯ ತಂದು, ಹೊತ್ತಾರೆ ಎದ್ದು. ಹೊತ್ತು ಹೋದ ಬಳಿಕ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ, ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ, ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಹೊತ್ತಾರೆ ಎದ್ದು ಅಗವಣಿ ಪತ್ರೆಯ ತಂದು, ಹೊತ್ತಾರೆ ಎದ್ದು. ಹೊತ್ತಾರೆ ಎದ್ದು ಅಗವಣಿ ಪತ್ರೆಯ ತಂದು, ಹೊತ್ತು ಹೋಗದ ಮುನ್ನ ಪೂಜಿಸೋ ಲಿಂಗವ. ಆ ಆ ಹೊತ್ತಾರೆ ಎದ್ದು, ಹೊತ್ತಾರೆ ಎದ್ದು ಅಗವಣಿ ಪತ್ರೆಯ ತಂದು, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಆರು ಬಲ್ಲರು ಆ.
ನಮಸ್ಕಾರ. ನಾನೀಗ 12ನೇ ಶತಮಾನದ ಬಸವಣ್ಣನವರು ಮೊದಲುಗೊಂಡು ವಚನಕಾರರು ಪ್ರಸ್ತಾಪ ಮಾಡಿದ, ಪ್ರತಿಪಾದಿಸಿದ ಕಾಯಕ ತತ್ವವನ್ನು ಕುರಿತು ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ನವ ಸಮಾಜದ ನಿರ್ಮಾಣಕ್ಕೆ ಸಹಕಾರಿಯಾಗುವಂತೆ ವಚನಕಾರರಾದ ಶಿವಶರಣರು ಬೋಧಿಸಿದ ಒಂದು ಮಹತ್ವದ ತತ್ವವೇ ಕಾಯಕ. ಅದು ಪ್ರಚಾರಕ್ಕೆ ಬಂದು 800 ವರ್ಷಗಳನ್ನು ದಾಟಿ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಅತ್ಯಂತ ವೇಗವಾಗಿ ಜಗತ್ತು ಸಾಗುತ್ತಿರುವ ವರ್ತಮಾನದ ಸಂದರ್ಭದಲ್ಲೂ ಮಹತ್ವವನ್ನು ಉಳಿಸಿಕೊಂಡಿರುವುದು ಮಾತ್ರವಲ್ಲ, ಮತ್ತಷ್ಟು ವಿಸ್ತರಿಸಿಕೊಳ್ಳುತ್ತಾ ಹೊರಟಿರುವುದು ಅದರ ಮೌಲ್ಯ ಎಷ್ಟು ಘನವಾದುದು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಕರ್ತವ್ಯ, ಕೆಲಸ, ದುಡಿಮೆ ಎನ್ನುವ ಸಾಮಾನ್ಯವಾದ ಅರ್ಥದ ಪರಿಧಿಯನ್ನು ಕಾಯಕ ಮೀರಿ ನಿಲ್ಲುತ್ತದೆ. ಬದುಕಿನ ಮೂಲಭೂತ ಅಗತ್ಯಗಳನ್ನು ಪೂರೈಸಿಕೊಳ್ಳುವುದಕ್ಕೋಸ್ಕರವಾಗಲಿ, ಏನೋ ಮಾಡಬೇಕಲ್ಲ ಎನ್ನುವ ನಿರಾಸಕ್ತಿಯಿಂದ ಮಾಡುವುದಾಗಲಿ ಕಾಯಕ ಎನ್ನಿಸಿಕೊಳ್ಳುವುದಿಲ್ಲ. ಕೈಲಾಸಕ್ಕೆ ಹೋಗಲು ಕಾಯಕವೇ ಮೆಟ್ಟಿಲು ಎನ್ನುವ ಅರ್ಥದಲ್ಲಿ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿದ್ದು ಅದನ್ನೊಂದು ಮೌಲ್ಯವಾಗಿ ಪರಿಗಣಿಸಲು ಕಾರಣವಾಯಿತು. ಬಸವಣ್ಣನವರ ಒಡನಾಟದಲ್ಲಿದ್ದು ಅವರು ಆಡುತ್ತಿದ್ದುದನ್ನು ಕೇಳಿಸಿಕೊಳ್ಳುತ್ತಾ, ಮಾಡುವುದನ್ನು ನೋಡುತ್ತಾ ಅವರ ಕಾಯಕ ಪರಿಭಾವನೆಯನ್ನು ಚೆನ್ನಾಗಿ ಗ್ರಹಿಸಿದ ಆಯ್ದಕ್ಕಿ ಮಾರಯ್ಯ ಒಂದು ಪುಟ್ಟ ವಚನದಲ್ಲಿ ಅದನ್ನು ಸೊಗಸಾಗಿ ಸಾರವತ್ತಾಗಿ ಮಂಡಿಸಿದ್ದಾನೆ. ಅವನು ಹೇಳಿರುವಂತೆ ಕಾಯಕ ಎನ್ನುವುದರ ಅರ್ಥ ಹೀಗಿದೆ: ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡೂ ಮರೆಯಬೇಕು, ಲಿಂಗಪೂಜೆಯಾದಡೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗು. ಲೋಕದಲ್ಲಿ ಹುಟ್ಟಿದ ಬಳಿಕ ಇಲ್ಲಿ ಎದುರಾಗುವ ನಾನಾ ತೆರನಾದ ಕ್ಲೇಶಗಳಿಂದ ಪಾರಾಗಿ ಭವಿತನದಿಂದ ಮುಕ್ತವಾಗುತ್ತಾ ಕೈಲಾಸ ಸೇರುವ ಅರ್ಹತೆಯನ್ನು ಪಡೆದುಕೊಳ್ಳುವುದಕ್ಕೆ ಹೆಜ್ಜೆ ಹೆಜ್ಜೆಯಲ್ಲೂ ಅವಲಂಬಿಸಬೇಕಾದ, ಆಶ್ರಯಿಸಬೇಕಾದ ಗುರು ಲಿಂಗ ಜಂಗಮಗಳೇ ಕಾಯಕದ ಎದುರಿನಲ್ಲಿ ನಿರ್ಲಕ್ಷಿಸಲ್ಪಡುತ್ತವೆ ಅಥವಾ ಧಿಕ್ಕರಿಸಲ್ಪಡುತ್ತವೆ ಎಂದರೆ ಶಿವಶರಣರು ಕಲ್ಪಿಸಿಕೊಂಡ ಕಾಯಕ ತತ್ವ ಎಷ್ಟು ಘನವಾದುದಾಗಿರಬೇಕು. ಕಾಯಕ ಎನ್ನುವುದು ಶ್ರಮ ಸಂಸ್ಕೃತಿಯ ಸಂಕೇತ. ದುಡಿಯದೆ ದೊಡ್ಡವರಾಗಿ ಬಿಡಬೇಕು, ಇಂದಿಗೂ ನಾಳೆಗೂ ಮುಂದಿಗೂ ಕರಗದೇ ಇರುವಷ್ಟು ಸಂಪಾದಿಸಬೇಕು ಎಂದು ನಾನಾ ಮಾರ್ಗೋಪಾಯಗಳನ್ನು ಕಂಡುಕೊಂಡು ಪ್ರಯೋಗಿಸುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿರುವ ಇಂದಿನ ದಿನಗಳಲ್ಲಿ ಕಾಯಕ ಗರ್ಭೀಕರಿಸಿಕೊಂಡಿರುವ ತತ್ವವನ್ನು ಎಲ್ಲರಿಗೂ ಬೋಧಿಸುವ, ತಿಳಿಸಿಕೊಡುವ ಅಗತ್ಯವಿದೆ. ಬಸವಣ್ಣನವರ ಪ್ರತಿಪಾದನೆಯಂತೆ ಕಾಯಕ ಎನ್ನುವುದು ಪ್ರಾಮಾಣಿಕವಾದ ದುಡಿಮೆ. ದುಡಿಮೆಯಲ್ಲೇ ಸಂತೋಷ, ನೆಮ್ಮದಿಯನ್ನು ಕಂಡುಕೊಳ್ಳುವ ಪೂಜೆ. ಜಾತಿ, ಮತ, ಲಿಂಗಭೇದವಿಲ್ಲದೆ ಎಲ್ಲರೂ ದುಡಿದು ಉಣ್ಣಬೇಕು. ಕಾಯಕದಿಂದ ದತ್ತವಾದ ಫಲವನ್ನು ತಾನು ಮಾತ್ರ ಅನುಭವಿಸದೆ ದೀನರು, ದುರ್ಬಲರು, ಬಡವರಿಗೆ ಸಹಾಯ ಮಾಡಬೇಕು. ದುಡಿಮೆಯ ಮೂಲಕ ಸಮಾಜಕ್ಕೆ ಉಪಕಾರಿಯಾದ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು. ಕಾಯಕದ ಮೂಲಕವೇ ಎಲ್ಲರೂ ಸಮಾನವಾಗಿ ಬದುಕಬೇಕು. ಸಮಾಜದ ಏಳಿಗೆಗೆ ಶ್ರಮಿಸಬೇಕು. ಅಂದರೆ ಬಸವಣ್ಣನವರು ಸಮಾಜದಲ್ಲಿನ ಅಸಮಾನತೆಯನ್ನು, ಶೋಷಣೆಯನ್ನು ತೊಡೆದು ಹಾಕುವ ಪ್ರಮುಖ ಅಸ್ತ್ರವಾಗಿ ಕಾಯಕ ತತ್ವವನ್ನು ಪ್ರಯೋಗಿಸಿದರು. ಪರಾವಲಂಬಿಯಾದವರಿಗೆ, ನಿರುದ್ಯೋಗಿಯಾದವರಿಗೆ ಲೋಕದಲ್ಲಿ ಸ್ಥಾನವಿಲ್ಲ ಎಂಬುದನ್ನು ಅರಿತು ಜೀವನೋಪಾಯಕ್ಕಾಗಿ ದೇಹವನ್ನು ದಂಡಿಸುವುದೇ, ದುಡಿಸುವುದೇ ಕಾಯಕ. ಎಲ್ಲರೂ ದೈಹಿಕ ಶ್ರಮದ ಮೂಲಕ ತಮ್ಮ ಅನ್ನವನ್ನು ತಾವೇ ಸಂಪಾದಿಸಿಕೊಳ್ಳುವುದಾದರೆ ಅಲ್ಲಿ ಶೋಷಣೆಗೆ ಅವಕಾಶವೇ ಇರುವುದಿಲ್ಲ. ಇಂಥ ನೈತಿಕ ಮಹತ್ವದ ಕಾಯಕ ತತ್ವವನ್ನು ಬಸವಣ್ಣನವರು ಬೋಧನೆಗೆ ಸೀಮಿತಗೊಳಿಸದೆ ಕಾಯ, ವಾಚ, ಮನಸ ಅದನ್ನು ಬದುಕಿನಲ್ಲಿ ಪಾಲಿಸಿದರು. ಪರಾವಲಂಬಿ ಆಗಬಾರದು ಎಂದೇ ಬಿಜ್ಜಳನ ಅರಮನೆಯಲ್ಲಿ ಕರಣಿಕರಾಗಿ ಸೇರಿಕೊಂಡು ಸ್ವಸಾಮರ್ಥ್ಯದಿಂದ ಮಂತ್ರಿ ಪದವಿಯನ್ನು ಪಡೆದರು. ಆ ಉನ್ನತ ಪದವಿಯನ್ನು ಆರಾಧಿಸದೆ, ಚಲಾಯಿಸುವ ಗರ್ವವನ್ನು ತೋರದೆ ನಿಷ್ಠೆಯಿಂದಲೂ ನಿರ್ವಂಚನೆಯಿಂದಲೂ ಜವಾಬ್ದಾರಿ ನಿರ್ವಹಿಸಿ ಆಧ್ಯಾತ್ಮಿಕ ಸಾಧನೆಗೆ ಅದನ್ನು ಒಂದು ಸಾಧನವಾಗಿಸಿಕೊಂಡರು. ಅವರ ಕಾಯಕ ನಿಷ್ಠೆಯನ್ನು ಪ್ರಮಾಣೀಕರಿಸುವ ವಚನವೊಂದರ ಕೆಲವು ಸಾಲುಗಳು ಹೀಗಿವೆ. ಹೊತ್ತಾರೆ ಎದ್ದು ಕಣ್ಣ ಹೊಸೆಯುತ್ತ ಎನ್ನೊಡಲಿಂಗೆ ಎನ್ನೊಡವೆಗೆ ಎನ್ನ ಮಡದಿ ಮಕ್ಕಳಿಗೆ ಎಂದು ಕುದಿವೆನಾದರೆ ಎನ್ನ ಮನಕ್ಕೆ ಮನವೇ ಸಾಕ್ಷಿ, ನಿಮ್ಮ ನಿಲುವಿಂಗೆ ಕುದಿವೆನಲ್ಲದೆ ಎನ್ನ ಒಡಲ ಅವಸರಕ್ಕೆ ಕುದಿದೆನಾದರೆ ತಲೆದಂಡ ಕೂಡಲ ಸಂಗಮ ದೇವ. ಉನ್ನತ ಅಧಿಕಾರದಲ್ಲಿದ್ದವರು ಕರ್ತವ್ಯ ನಿರ್ವಹಣೆ ಸಂದರ್ಭದ ಪ್ರಾಮಾಣಿಕತೆಯನ್ನು ಹೊರಗೆ ಹಚ್ಚಿಕೊಂಡಿರುವ ನಿದರ್ಶನಗಳು ಅತ್ಯಂತ ವಿರಳ. ಬೆಳಗ್ಗೆ ಹಾಸಿಗೆಯಿಂದ ಕೆಳಗೆ ಇಳಿಯುತ್ತಿದ್ದಂತೆ ಬಹಳಷ್ಟು ಮಂದಿ ಆಲೋಚಿಸುವುದು ತನ್ನ ಶರೀರ, ತನ್ನ ಒಡವೆ, ತನ್ನ ಮಡದಿ ಮಕ್ಕಳು ಎಂದೇ. ಇದು ಸ್ವಾರ್ಥಮಯ ಜಗತ್ತಿನ ನೈಜ ಸ್ವರೂಪ. ಆದರೆ ಬಸವಣ್ಣ ಹೇಳುವುದು ಶರೀರ, ಒಡವೆ, ಮಡದಿ, ಮಕ್ಕಳು ಎಂದು ನಾನು ಒದ್ದಾಡಿದೆನಾದರೆ, ನಿಮ್ಮ ನಿಲುವಿಗೆ ಕುದಿಯದೆ ಹೋದೆನಾದರೆ ಎನ್ನ ಮನಕ್ಕೆ ಮನವೇ ಸಾಕ್ಷಿ ಎಂದು ಆತ್ಮಸಾಕ್ಷಿಯನ್ನು ಮುಂದೆ ತರುವುದು ವಿಶೇಷವಾಗಿ ಕಾಣುತ್ತದೆ. ಇದರೊಂದಿಗೆ ಮುಂದಿನ ವಚನದ ಕೆಲವು ಸಾಲುಗಳನ್ನು ಗಮನಿಸಿದರೆ ಬಿಜ್ಜಳನಿಂದ ಬಸವಣ್ಣನವರಿಗೆ ಸಿಗುತ್ತಿದ್ದ ಧನಕನಕಾದಿಗಳ ವಿಚಾರದಲ್ಲಿ ಅವರೆಷ್ಟು ನಿಸ್ಪೃಹರಾಗಿದ್ದರು ಎಂಬುದು ಅಲ್ಲಿ ಸ್ಪಷ್ಟವಾಗುತ್ತದೆ. ಬಸವಣ್ಣನ ಜನಪರವಾದ ನಿಲುವು, ಪ್ರಾಮಾಣಿಕತೆ, ಏಳಿಗೆಯನ್ನು ಸಹಿಸದವರು ಅವನ ವ್ಯಕ್ತಿತ್ವದಲ್ಲಿದ್ದ ದೋಷಗಳನ್ನು ಆರೋಪಿಸಿ ಬಿಜ್ಜಳನಿಗೆ ದೂರು ಕೊಟ್ಟರು.
ಅವರಿಬ್ಬರ ಸಂಬಂಧವನ್ನು ಹಾಳು ಮಾಡಲು ಯತ್ನಿಸಿದರು. ಬಿಜ್ಜಳನ ಬೊಕ್ಕಸದಿಂದ ಹಣ ತೆಗೆದು ಅದನ್ನು ಬಸವಣ್ಣ ಶರಣರಿಗಾಗಿ ಖರ್ಚು ಮಾಡುತ್ತಿದ್ದಾರೆ ಎಂಬ ಆಪಾದನೆಗೆ ಗುರಿಯಾಗಬೇಕಾಯಿತು. ಆಗ ಅವರು ಅನುಭವಿಸಿದ ವೇದನೆ, ತಳಮಳ ಭಾವತುಮುಲವಾಗಿ ವಚನವೊಂದರಲ್ಲಿ ನೇರವಾಗಿಯೇ ವ್ಯಕ್ತವಾಯಿತು. ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಒದೆಯಾವಿನ ಬೆನ್ನಲ್ಲಿ ಹರಿಯಲದೇಕಯ್ಯ, ಲಜ್ಜೆಗೆಡಲೇಕೆ, ನಾಣುಗೆಡಲೇಕೆ, ಕೂಡಲ ಸಂಗಯ್ಯನುಳ್ಳನ್ನಕ್ಕ ಬಿಜ್ಜಳನ ಭಂಡಾರವೆನಗೇಕಯ್ಯ. ಈ ವಚನದಲ್ಲಿನ ವಿಚಾರಗಳು ಸರಳ ನೇರ ನುಡಿಗಳಲ್ಲಿದ್ದರೂ ಆಪಾದನೆ ಮಾಡಿದವರ ಮುಖಕ್ಕೆ ಮುಸುಕಿನ ಗುದ್ದು ಹಾಕುವಷ್ಟು ಶಕ್ತವಾಗಿವೆ. ಹಲವು ಜಾತಿ, ಮತ, ವರ್ಗ, ವರ್ಣ, ಪಂಥಗಳ ಕಲಸು ಮೇಲೋಗರವಾಗಿರುವ ಭಾರತೀಯ ಸಮಾಜಕ್ಕೆ ಶ್ರಮದಿಂದ ಗಳಿಸಿದ್ದನ್ನು ಮಾತ್ರ ಉಣ್ಣಬೇಕು, ಸಾಧ್ಯವಾದಷ್ಟು ಮಟ್ಟಿಗೆ ಇಲ್ಲದವರೊಂದಿಗೆ ಅದನ್ನು ಹಂಚಿಕೊಂಡು ತಿನ್ನಬೇಕು ಎನ್ನುವ ಕಾಯಕ ತತ್ವದ ಆಶಯ ಇಂದಿಗೂ ಪ್ರಸ್ತುತವಾಗಿದೆ. ಬಸವಣ್ಣನವರ ಅನುಯಾಯಿಗಳು ಬೇರೆ ಬೇರೆ ವೃತ್ತಿಗಳನ್ನು ಅವಲಂಬಿಸಿದ್ದರೂ ಅವರ ನಡುವೆ ತಾರತಮ್ಯ ಸುಳಿಯುತ್ತಿರಲಿಲ್ಲ. ಅನುಭವ ಮಂಟಪದಲ್ಲಿ ಸೇರಿ ವಿಚಾರ ವಿಮರ್ಶೆ ಮಾಡುವಾಗ ಸರಿಸಮಾನವಾಗಿಯೇ ವರ್ತಿಸುತ್ತಿದ್ದರು. ಬಸವಣ್ಣನವರ ದೂರದೃಷ್ಟಿಯ ಫಲವಾಗಿ ಅನುಭವ ಮಂಟಪವು ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ದೃಷ್ಟಿಕೋನಗಳ ಸಮನ್ವಯ ಕೇಂದ್ರವಾಗಲು ಅದಕ್ಕೆ ಆಧಾರವಾಗಿದ್ದ ಕಾಯಕ ತತ್ವವೇ ಕಾರಣ ಎಂದು ಮನದಟ್ಟಾಗುತ್ತದೆ. ಇದು ಕಾಯಕ ತತ್ವದ ಮಹತ್ವ.
ವಚನೋದಯ 23ನೇ ಕಾರ್ಯಕ್ರಮದಲ್ಲಿ ವಚನಕಾರರು ಪ್ರಸ್ತಾಪಿಸಿದ ಕಾಯಕ ತತ್ವ ಈ ಕುರಿತು ವಾಚನ ಮಾಡಿದವರು ಪ್ರೊಫೆಸರ್ ಬೈರಮಂಗಲ ರಾಮೇಗೌಡ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.